ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡೇನಿ. ನಮ್ಮ ಅವ್ವ ಅದಾಳಲ್ಲ, ನಮ್ಮ ಅವ್ವಾರ ತಾಯಿ ಮೊನ್ನೆ ತೀರ್ಕೊಂಡ್ರವರು. ವಯಸ್ಸಾಗಿತ್ತು. ಕೇಳಿದ್ರು ಎಲ್ಲರೂ ಕೆಲವೊಬ್ಬರು ಎಷ್ಟು ವಯಸ್ಸಾಗಿತ್ತು ಅಂತ. ಅವರ ವಯಸ್ಸಾಗಿತ್ತು, ಅದಕ್ಕಾಗಿ ಅವ್ರಿಗೆ ಹುಷಾರು ಇರಲಿಲ್ಲ, ತೀರ್ಕೊಂಡ್ರವರು. ನಮ್ಮನ್ನಾಗಲಿ ಇವತ್ತಿಗೆ 3 ದಿನ ಆಯಿತು. ಅವರು ಭಾಳ ದಿನದಿಂದ ಆರಾಮ ಇರಲಿಲ್ಲ ಅವರಿಗೆ. ಹಾಗಾಗಿ ಅವರು ಭಾಳ ದಿನದಿಂದನೂ ಹಾಸಿಗೆನೇ ಹಿಡ್ದಿದ್ರು ಪಾಪ. ಇವಾಗ ಅವರು ನಮ್ಮನ್ನೆಲ್ಲ ಅಗಲಿದ್ರು. ಇವತ್ತಿಗೆ 3 ದಿನ ಆಯಿತು. ಹಾಗಾಗಿ ನಾನು 2 ದಿನ ಗ್ಯಾಪ್ ತೊಗೊಂಡೆ ವೀಡಿಯೋ ಮಾಡೋಕ್ಕೆ. ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತಲ್ಲ, ಹಾಗಾಗಿ ನಮ್ಮ ಅತ್ತೆಯವರಿಗೆ ಆರಾಮಾಯ್ತು. ಈಗ ನಮ್ಮ ಅತ್ತೆಯವರು ಆರಾಮಾಗಿದ್ದಾರೆ, ಏನು ಚಿಂತೆ ಇಲ್ಲ. ಅವರೆಲ್ಲ ರಿಕ್ವೇರ್ ಆಗಿ ಆರಾಮಾಗಿ ಮನೆ ಕರ್ಕೊಂಬಂದ್ವಿ. ಅವ್ರಿಗೆ ಮತ್ತೆ ಹೆಂಗಿದ್ರು ಹಂಗದಾರ. ಡಾಕ್ಟ್ರು ಸ್ವಲ್ಪ ಆವಾಗ ಭಯ ಬೀಳಿಸ್ಬಿಟ್ಟಿದ್ರು, ಹಿಂಗಾಯಿತು ಹಂಗಾಯ್ತು ಅಂತ. ಈಗೇನಿಲ್ಲ, ಆರಾಮಾಗಿದ್ದಾರೆ. ಚಲೋ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಆರಾಮ ಮಾಡಿದ್ವಿ ಅವ್ರನ್ನ. ಈಗ ಮತ್ತೆ ಹೆಂಗಿದ್ರು ಹಂಗೆ ಊಟ ಮಾಡ್ಕೊತ ಆರಾಮದಾರ. ಅವರು ಆರಾಮಿದ್ದಕ್ಕೆ ನಮ್ಗೆ ಚಿಂತೆ ಬಿಟ್ಟೈತಿ ಈಗ. ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೇನಿ ರೀ. ಹಂಗೇನಾರ ಇದ್ರೆ ನಾನು ನಿಮ್ಗೆ ವಿಡಿಯೋದಲ್ಲಿ ಪೋಸ್ಟ್ ಮಾಡಿರ್ತೇನೆ ನೋಡಿರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಮತ್ತು ಎಲ್ಲರಿಗೂ ಕಮೆಂಟ್ ಮಾಡಿದ್ರಲ್ಲ ಅವರಿಗೆಲ್ಲ thank you so much ಅಂತ ಹೇಳ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ರೀ. ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ನೀವು ಜಾಸ್ತಿ ನನಗೆ ಕಮೆಂಟ್ ಮಾಡಿ ಕ್ವಶನ್ ಕೇಳೋಕೆ ಹೋಗಬೇಡ್ರಿ, ಮನಸ್ಸಿಗೆ ಬೇಜಾರಾಕೈತಿ. ಸರಿ, ಯಾಕಂದ್ರೆ ನಮ್ಮ ಮನೆಯವ್ರು ನೋಡಿ ಆಮೇಲೆ ನನಗೆ ಬೈಯೋದು ಬೇಡ. ಅದಕ್ಕೆ ಅವ್ವ ಇಲ್ಲಿ ಯಾರನ್ನ ಕೇಳೇವ, ಬ್ಯಾಂಕಿಗೆ ಬಾ ಅಂದರು ಬನ್ನಿ. ಈಗ ನೋಡ್ರಿ ಇಲ್ಲಿ ಯಾರೂ ಇಲ್ಲ. ಅಲ್ಲಿ ಒಬ್ಬ ಗಂಡ್ಮಗ ಒಬ್ಬ ಹೆಣ್ಮಗಳು ನಿಂತಾಳ. ಹೋಗಿ ಕೇಳ್ಯಾರ ಕೇಳ್ತೀನಿ ಅಂದ್ರು ಏನು ಅನ್ನೋದು ಹೇಳ್ತಾರೆ. ನನ್ನ ಗಂಡ ಏನೇನು ನಿಗ್ರಹ ಮಾಡಿಟ್ಟು ಹೋಗ್ಯಾನೋ ಯಾರಿಗೆ ಗೊತ್ತು. ಸರ್, ಇವತ್ತಿನ ಫೈಲ್ ಎಲ್ಲ ನಾನು ಎಕ್ಸಿಕ್ಯೂಟ್ ಮಾಡಿದ್ದೀನಿ ಸರ್. ಅಲ್ಲಿ ನನ್ನ ಟೇಬಲಲ್ಲಿ ಇತ್ತು, ನಾನೆಲ್ಲ ಮಾಡಿ ನೈಟ್ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ ಸರ್ ನಿನ್ನೆ ಈವ್ನಿಂಗು. ಅದಕ್ಕೆ ಮನೇಲಿ ಕೂತು ಸ್ವಲ್ಪ ನೈಟ್ ವರ್ಕ್ ಮಾಡಿದೆ. ಈಗ ನಿಮ್ಮ ಚೇಂಬರಲ್ಲಿ ಇಟ್ಟಿದ್ದೀನಿ ಸರ್, ನೀವು ಇವಾಗ ಬಂದ್ರಲ್ಲ, ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನಗೆ ಒಂದಿನ ಲೀವ್ ಬೇಕಾಗಿತ್ತು ಸರ್.
ಲೀವ್ ಬೇಕಾಗಿತ್ತಂದ್ರೆ ಏನು ಅರ್ಥ ಅಂತ ಅಂದರೆ, ನಂದು ಇವತ್ತಿನ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ, ನನಗೆ ಇವತ್ತು ಲೀವ್ ಬೇಕಾಗಿತ್ತು ಅಂತ ಕೇಳ್ತಿದ್ರೆ. ಲೀವ್ ಬೇಕಾಗಿತ್ತು ಅಂದರೆ ನಿನ್ನೆನೇ ಲೆಟರ್ ಕೊಟ್ಟರು ನಿನ್ನೆನೇ ಪರ್ಮಿಷನ್ ತೊಗೋಬೇಕು ಇವತ್ತಿನ ಲೀವ್ ಬೇಕಂದರೆ. ನೀನು ಸಡನ್ನಾಗಿ ಬಂದ್ಬಿಟ್ಟು ಇವತ್ತು ನಾನು ಇವತ್ತಿನ ಕೆಲಸ ಎಲ್ಲ ಮಾರ್ನಿಂಗೇ ಬಂದು ಮುಗಿಸಿದ್ದೀನಿ, ನೈಟ್ ಕುಂತು ಮಾಡಿದ್ದೀನಿ, ನನಗೆ ಇವತ್ತು ಲೀವ್ ಬೇಕಂದರೆ ಹೇಗ್ರಿ?
ಅಯ್ಯೋ, ಆ ಹುಡುಗಿನ ಈಗ ಬೈಯಕತ್ತಾನೆ ಗಂಡ್ಮಗ. ನಾ ಕೇಳಿದ್ರೆ ಏನಾರು ಆರ್ಡರ್ ಅಂತ ಬಂದ್ರೆ ಏನು ಮಾಡ್ಲಪ್ಪ? ಅಯ್ಯೋ ದೇವ್ರೇ, ನಂಗೆ ಧೈರ್ಯ ಹೇಳೋಕ್ಕೆ ಯಾರೂ ಇಲ್ವಲ್ಲಪ್ಪ. ಒಬ್ಬಂಟಿಗಳ ಆಗ್ಬಿಟ್ನಲ್ಲ ಮನೇಲಿ. ಆ ಹುಡುಗಿನ ಅಲ್ಲಿ ಬಿಟ್ಟು ಬಂದಿದ್ದೀನಿ, ಏನು ಮಾಡಲಿ ದೇವ್ರೇ?
ಶಾರದಾ.
ಕಾಕಾರ ನೀವು ಬಂದ್ರನ? ದೇವ್ರು ಬಂದಂಗೆ ಬಂದ್ರಿ ಕಾಕಾರ. ಏನು ಬ್ಯಾಂಕ್ನಾಗ ಕೆಲಸ ಇತ್ತನ್ರಿ ಕಾಕಾರ?
ಇಲ್ಲಿ ಬಾ ತಂಗಿ, ನಂದೇನು ಬ್ಯಾಂಕ್ನಾಗ ಕೆಲಸ ಇರಲಿಲ್ಲ. ನಾನು ಹಂಗೆ ನಮ್ಮ ಮನೆಗೆ ಮುಂದೆ ಅಂದಿದ್ದೆ ಅಂತಲ್ಲ, ಮತ್ತು ಹಿಂಗೆ ನಾನು ಕೆಲಸ ಬ್ಯಾಂಕ್ನಾಗ ಕರೆಯಕತ್ತಾರ ಹೋಗಿ ಬರ್ತೀನಿ ರೀ ಅಂತೇಳಿ. ಅದಕ್ಕೆ ನಾನು ಒಬ್ಬಂಟಿಗೆ ಹೆಣ್ಮಗಳ ಏನು ಮಾಡಕ್ಕೆ ಹೋಗಿ ಬ್ಯಾಂಕಿಗೆ ಅದು ಅಂತೇಳಿ ನಾನು ಬಂದು ನೋಡುವ. ನಡಿ ಕೇಳು ನಡಿ, ಏನು ಕೇಳೋದೈತಿ ಕೇಳು ನಡಿ.
ಬರ್ರಿ ಕಾಕಾರ, ದೇವ್ರು ಬಂದಂಗೆ ಬಂದ್ರಿ. ನನಗೊಬ್ಬಾಕಿಗೆ ಭಯ ಆಗತ್ತಿತ್ತು, ನೀವು ಬಂದದ್ದು ಭಾಳ ಚಲೋ ಆತ್ ಬರ್ರಿ. ಅನಾರ ಎಸ್, ಏನಾಗಬೇಕಾಗಿತ್ತು? ಈ ಬ್ಯಾಂಕಿನ ಬಾಸ್ ಯಾರ್ರಿ? ನಾ ಅವ್ರ ಜೊತೆ ಮಾತಾಡಬೇಕಾಗಿತ್ತು. ಅವರೇ ನಮ್ಮ ಬಾಸು ನೀವು ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಚೇಂಬರಿಗೆ ಹೋಗ್ಬೇಕು. ಚೇಂಬರಿಗೆ ಹೋಗ್ಬೇಕಂದ್ರೆ ಮೊದಲು PA permission ತೊಗೋಬೇಕು. ಅವ್ರ ಜೊತೆ ಡೈರೆಕ್ಟಾಗಿ ಮಾತಾಡೋಕ್ಕಾಗಲ್ಲ, ಸರಿನಾ? ವೇಟ್ ಮಾಡಿ, ನಾನು ನಿಮಗೆ PN ಕಳಿಸ್ತೀನಿ, ಆಮೇಲೆ ನಿಮಗೆ ತಿಳಿಸ್ತಾರೆ. ಸರಿ ಸರ್, ಅವ್ರು ನಿಮ್ಮ ಜೊತೆ ಮಾತಾಡ್ಬೇಕಂತೆ.
ವಿಸಿಟ್ ತೊಗೊಂಡಿದ್ದಾರ?
ಇಲ್ಲ ಸರ್, ಪಾಪ ಹಳ್ಳಿಯವರು, ಅವ್ರಿಗೆ ಗೊತ್ತಿಲ್ಲ ಏನಿದೆ ಏನೋ. ಸರ್, ನಾನು ಅವ್ರಿಗೆ ಹೇಳ್ತೀನಿ PAಗೆ, ಅವ್ರು ಬಂದು ಇದು ಮಾಡ್ತಾರೆ ತಗೊಳ್ಳಿ ಸರ್. ನಾನು ಇವತ್ತೇನು ರಜೆ ತೊಗೊಳಲ್ಲ, ಈವ್ನಿಂಗೇ ಹೋಗ್ತೀನಿ.
ಸರಿ ಆಯಿತು. ಅವನೇ ಇಲ್ಲೇ ಬಂದ ನೋಡು ಅಲ್ಲಾಡ್ಕೊಂತ.
ಹೌದಲ್ಲ ಸರ್? ಇಲ್ಲಿ ಸರ್ನ ನೋಡೋಕೆ ಯಾರೋ ಬಂದಿದ್ದಾರೆ, ನೀನು ಅವ್ರಿಗೆ ವಿಸಿಟ್ ಕೊಟ್ಟಿದ್ಯಾ?
ಹ್ಞೂ, ಹೇಳಿ ಬಂದೀನಿ, ನಾನು ಮಾತಾಡ್ತೀನಿ ಹೋಗು.
ಸರಿ ಸರ್.
ಸರ್ ನಮಸ್ಕಾರ, ಗುಡ್ ಮಾರ್ನಿಂಗ್ ಸರ್.
ನೀನು ಇಲ್ಲಿ ಬಾಸು, ನಾನು ಇಲ್ಲಿ PA ಅಲ್ಲ?
ಹಾಗೇನಿಲ್ಲ ಸರ್, ಮನ್ಯಾಗ ನನ್ನ ಹೆಂಡ್ತಿಗೆ ಆರಾಮಿರಲಿಲ್ಲ, ಅದಕ್ಕೆ ದವಾಖಾನೆಗೆ ಕರ್ಕೊಂಡು ಹೋಗಿ ಬಂದು ಸೈಕಲ್ ತುಳ್ಕೊಂತ ಇಲ್ಲಿ ಬರ್ಗೋಷ್ಟು ಟೈಮ್ ಆಯ್ತು ಸರ್. ಹಾಗೇನಿಲ್ಲ ಸರ್. ಸರ್ ಇವರು ಅದಾರಲ್ಲ, ನಿನ್ನೆ ನೀವು ಅವ್ರ ಮನೆಗೆ ಕಳಿಸಿದ್ರಲ್ಲ, ಇವ್ರ ಯಜಮಾನ್ರು ಸಾಲ ಮಾಡಿದಾರೆ, ಬಡ್ಡಿನೂ ಕಟ್ಟಿಲ್ಲ ಅಸಲು ಕಟ್ಟಿಲ್ಲ ಅಂತೇಳಿ, ಅವರೇ ಸರ್ ಇವರು.
ಓ, ಇವರು ಅವರು ನಿನ್ನೆ ಹೇಳಿ ಕಳ್ಸಿದ್ರೆ ಇವತ್ತು ಬಂದಾರನ?
ಸರ್ ಅವ್ರಿಗೆ ಗೊತ್ತಾಗಲ್ಲ ಪಾಪ, ಯಜಮಾನ್ರು ಮನೆ ಬಿಟ್ಟು ಹೋಗಿದಾರಂತ ಹೇಳ್ದೆ ಕೇಳ್ದೆ ಸಾಲಕ್ಕೆ ಆ ಹೆಣ್ಮಗಳು ಪಾಪ ಬಂದಾಳ ಹತ್ಕೊಂತ.
ಏನು ಭಾಳ ಪಾಪ ಪಾಪ ಅನ್ನತಿ, ಆಕಿ ಸಾಲ ನೀನು ಹರ್ಯಾರಂಗ?
ಇಲ್ಲ ಸರ್, ಅವ್ರ ಮನೆ ಪರಿಸ್ಥಿತಿ ಹಾಗಿತ್ತು, ತಿನ್ನಕ್ಕೆ ಕೂಡಿಲ್ದ ಮಂದಿ ಮನೆ ಭಿಕ್ಷೆ ಬಿಡತ್ತಿದ್ಲ ಹುಡುಗಿ, ಅದನ್ನೆಲ್ಲ ನೋಡೇ ನಾನು ಒಳಗೆ ಹೋಗಿದ್ನಿ.
ಹೌದಾ, ಸರಿ ನಾನು ಮಾತಾಡ್ತೀನಿ, ಹೋಗು.
ನಮಸ್ಕಾರ ಸರ್.
ನಮಸ್ಕಾರ ನಮ್ಮ. ಏನಮ್ಮ ನಿನ್ನ ಬಾ ಅಂತ ಹೇಳಿದ್ರೆ ಇವತ್ತು ಬಂದಿದ್ರಿ? ಏನು ನಿಮಗೆ ಹೇಳಿ ಕಳಿಸಿದ್ದು ನಮ್ದು ಇದೇನಮ್ಮ?
ಹಾಗೇನಿಲ್ಲ ಸರ್, ನಿನ್ನೆ ಮಳೆ ಭಾಳ ಬರಾಕತ್ತಿತ್ತು, ಮನ್ಯಾಗ ಕೂಸು ಒಂದೇ ಇತ್ತು, ಕರ್ಕೋರು ಯಾರು ಇರಲಿಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ ಸರ್. ಸರ್ ಯಾಕೆ ಬರಕ್ಕೆ ಹೇಳಿದ್ರಿ?
ನೋಡಮ್ಮ, ನಿಮ್ಮ ಯಜಮಾನ್ರು ನಮ್ಮ ಕಡೆ ಸಾಲ ತೆಗ್ದಾರ, ಅದಕ್ಕೆ ನಿಮಗೆ ಹೇಳಿದ್ನಲ್ಲ ಈಗ ಸಾಲ ತುಂಬಬೇಕು, ಏನು ಮಾಡ್ತೀರಾ? ಈಗ ನಿಮ್ಮ ಯಜಮಾನ್ರು ಒಂದು ತಿಂಗಳು ಬಂದಿಲ್ಲ ಈ ಕಡೆ, ಸಾಲ ತೊಗೊಂಡಿಂದ ಈ ಕಡೆ ಸುಳ್ದೇನೂ ಇಲ್ಲ ಅವರು. ಸಹಿ ಮಾಡುವಾಗ ನಿಮ್ಮ ಮನೆಗೆ ಕಳಿಸಿ ನಿಮ್ಮದು ಅವ್ರದ್ದು ಎಲ್ಲ ಸಹಿ ಐತಿ. ಈಗ ನೋಡಿದ್ರೆ ಅವ್ರು ಸಾಲ ತುಂಬಕ್ಕೂ ಬಂದಿಲ್ಲ, ಏನೂ ಇಲ್ಲ. ನಾವು ಎಷ್ಟು ಸಲ ಅವ್ರಿಗೆ ಇದನ್ನು ರೆಸ್ಪಾಂಡ್ ಮಾಡಿದ್ರು ಅವರು ಕಾಲು ಇದನ್ನು ಮಾಡಲಿಲ್ಲ. ನಾವು ಲೆಟ್ರ್ ಕಳಿಸಿದ್ವಿ, ಎಲ್ಲ ಮಾಡಿದ್ವಿ, ಅವ್ರು ಏನೂ ಮಾಡ್ತಾ ಇಲ್ಲಮ್ಮ. ಅದಕ್ಕೆ ನಾನು ಮನೆಗೆ ಹೇಳಿ ಕಳಿಸಿದ್ನಿ. ನಿಮ್ಮ ಪರಿಸ್ಥಿತಿ ನಮ್ಮ PA ಹೇಳಿದ ಏನು ಏನಂತ.
ನೋಡಿರಿ ಸರ್, ಆ ಹೆಣ್ಮಗಳ ಕಡೆ ಅಂಥದ್ದು ಏನೂ ಇಲ್ಲ. ನಮ್ಮ ಮನೆಗೆ ಕೆಲಸಕ್ಕೆ ಬರತ್ತಾಳ ಈಗ ಗಂಡ ಮನೆ ಬಿಟ್ಟು ಹೋಗಿದ್ದಕ್ಕೆ. ಆ ಹುಚ್ಚು ಸುಳಿ ಮಗ ಸಾಲ ಮಾಡಿ ಮನೆ ಬಿಟ್ಟು ಹೋಗ್ಯಾನ. ನೋಡ್ರಿ, ಇಂಥ ಗಂಡುಗಳು ಕಟ್ಕೊಂಡು ಏನು ಮಾಡ್ತೀರಿ ನೋಡ್ರಿ ಸರ್. ರಾತ್ರೋ ರಾತ್ರಿ ಹೇಳ್ದೆ ಕೇಳ್ದೆ ಹೆಂಡತಿ ಮಗಳು ಮಲ್ಕೊಂಡಾಗ ಸಣ್ಣ ಕೂಸೈತಿ ಬಸರಿ ಹೆಂಗ್ಸ್ ಬೇರೆ, ಹೇಳ್ದೆ ಕೇಳ್ದೆ ಹೆಂಡತಿ ಮಲ್ಕೊಂಡಾಗ ಯಾರಿಗೂ ಹೇಳ್ದ ಮನೆ ಬಿಟ್ಟು ಅರ್ಬಿ ತುಂಬ್ಕೊಂಡು ಹೋಗ್ಬಿಟ್ಟಾನ. ಹಾಂ, ಅಲ್ಲಿ ಕೆಲಸದ ಮೇಲೆ ಒಂದು 20,000 ಸಾಲ ಮಾಡ್ಯಾನ ಸರ್, ನಿಮ್ಮ ಕಡೆ 2 ಸಾಲ ಮಾಡ್ಯಾನ, ಏನು ಮಾಡೋದು ಹೇಳಿ ಸರ್. ಪಾಪ ಹೆಣ್ಮಗಳು ಎಲ್ಲಿ ಎಲ್ಲಾರು ಬಂದು ಬಾಗಿಲಕ್ಕೆ ನಿಂತು ಬಿಡಕತ್ತಾರ, ಕಣ್ಣೀರು ಹಾಕೊಂಡು ಅಳಾಕತ್ತಿತ್ತು. ನಾವ ಮತ್ತೆ ನಮ್ಮ ಮನೆಗೆ ಕರೆದು ಕೆಲಸ ಕೊಟ್ಟಿದ್ವಿ, ತಿನ್ನಕ್ಕೂ ಪಾಪ ಪರಿಸ್ಥಿತಿ ಕೆಟ್ಬಿಟ್ಟೈತಿ. ಏನು ಮಾಡ್ತಾರೆ, ಅಪ್ಪ ಅವ್ವ ಅದಾರ, ಅವರು ಬಡವರು, ಈಗ ತಂಗಿ ಮದುವೆ ಮಾಡ್ಯಾರ ಅಂತೇಳಿ ಆಕಿನ ಮ್ಯಾಟಿಗೆ ಹಚ್ಚಕ್ಕೆ ಅವರು ಅಲ್ಲೇ ಹೋಗಿ ಉಳ್ತಾರ. ಅಪ್ಪಗೂ ಕಣ್ಣು ಕಾಣಂಗಿಲ್ಲ ಸರ್, ಒಂದು ಕಣ್ಣು ಇದಾಗೈತಿ. ಈ ಹುಡುಗಿ ಭಾಳ ದೊಡ್ಡ ನಿಗ್ರೈತಿ ಅಂತ ಅಂಬ್ರಿಲ್ಲ, ಹಿಂದೆ ಮುಂದೆ ಯಾರಿಲ್ಲ ಅದಾರ, ಅವ್ರ ಉಣ್ಣಿಗೆ ಮಕ್ಳು ಅದಾರ, ಮತ್ತು ಅವ್ರ ಅಪ್ಪನ ತಮ್ಮನ ಮಕ್ಕಳು, ಅವ್ರು ಯಾಕೆ ಇವ್ರನ್ನ ನೋಡ್ಯಾರ ಹೇಳ್ರಿ ಸರ್. ಹಾಗಾಗಿ ಈಕಿ ಬಾಳೆ ಪಾಪ ಭಾಳ ಇದ್ರಾಗ ನಿಂತೈತಿ, ನಡು ನೀರಾಗ ನಿಂತಂಗೆ ಆಗೈತಿ. ನಾವು ನಮ್ಮ ಮನೆ ಕೆಲಸ ಕೊಟ್ಟಿದ್ದು, ನಾನು ಹೆಂತ ಹೇಳು ಹಿಂಗೆ ಬ್ಯಾಂಕ್ನಾಗ ಕರ್ದಾರ ಹೋಗಿ ಆ ಹುಡುಗಿ ಅಂತೇಳಿ, ಅದಕ್ಕೆ ನಾನು ಹಿಂಬಾಲಿ ಆ ಹುಡುಗಿ ಮುಂದೆ ಮುಂದೆ ಬಂದಿತ್ತು, ನನ್ನ ಕರೆದಿರ್ಕಿಲ್ಲ, ಅದಕ್ಕೆ ನಾನು ಹಿಂದಿಂದ ಬನ್ನಿ ಸರ್.
ನೋಡ್ರಿ ಸರ್, ನಾವೇನ ರೊಕ್ಕನ ತುಂಬನ್ನಂಗಿಲ್ಲ. ನಿಮ್ಮ ಪರಿಸ್ಥಿತಿ ನಮಗೂ ಅರ್ಥ ಆಕತಿ, ನಮಗೂ ಗೊತ್ತಾಕತಿ. ಆದ್ರೆ ಅದ್ರ ಬಡ್ಡಿ ಯಾರ ಕಟ್ಟಿದ್ರೆ ಸರ್ ನಮಗೂ ಅಟ್ ಚಿಂತೆ ಬಿಡ್ತಿತ್ತು. ಯಾವಾಗಾರ ತುಂಬೋರು ಸರ್ ಇವರು, 10 ವರ್ಷಕ್ಕೆ ತುಂಬಲಿ, ಅದ್ರ ಬಡ್ಡಿ ಅಟ್ ಕಟ್ಕೊಂತ ಹೋದ್ರೆ ನಮಗೂ, ನಾವೇನು ಬ್ಯಾಂಕಿಗೆ ಇದನ್ನು ಮಾಡ್ಬೇಕಲ್ಲ ಸರ್, ಬ್ಯಾಂಕಿನ ದುಡ್ಡು ಕೊಟ್ಟಿರ್ತೀವಿ, ಮತ್ತು ನಮ್ಮದು ಮನೆಯಿಂದ ಅಲ್ಲಲ್ಲ, ಹಾಗಾಗಿ ನಮಗೂ ಸಮಸ್ಯೆ ಆಕತಿ. ಹೆಣ್ಮಗಳು ನೋಡ್ರೆ ನಮ್ಗೆ ಅರ್ಥ ಆಕತಿ, ಆದ್ರೆ ಏನು ಮಾಡೋದು ಸರ್?
ಬಡ್ಡಿ ಎಷ್ಟು ಕಟ್ಬೇಕು ಹೇಳ್ರಿ ಸರ್, ನಾ ಕಟ್ತೇನೆ.
50 ರೂಪಾಯಿ ಕಟ್ಬೇಕು ಸರ್. ಅವ ತೊಗೊಂಡಾಗಿಂದ ಒಟ್ಟ ಕಟ್ಟೇನೇ ಇಲ್ಲ ಸರ್ ಈಗ. ಹಾಗಾಗಿ ಏನಿಲ್ಲ ಅಂದ್ರೂ 600 ರೂಪಾಯಿ ಸರ್.
ಆಯ್ತು ತಗೋರಿ ಸರ್, ನಾ ಕೊಟ್ಟೋಕೇನಿ. ಮತ್ತು ಹೆಣ್ಮಗಳನ್ನ ಇದನ್ನು ಮಾಡಬೇಡಿ, ಕಾಡಬೇಡ್ರಿ. ಹಂಗೆ ಏನಾರ ಇತ್ತಂದ್ರೆ ನೀವು ಮನೆಗೆ ಕಳ್ಸಿರಂದ್ರೆ ನಾವು ಕೊಡ್ತೇವೆ ಸರ್, ನಮ್ಗೆ ಗೊತ್ತಾಗೋದಿಲ್ಲ. ಒಮ್ಮೆ ಬೇಕಾದ್ರೆ ಹಿಂಗೆ 6 ತಿಂಗಳೊಮ್ಮೆ ಕೊಡ್ತೇವೆ. ಆ ಗಂಡು ಮಗ ಬರ್ತಾನೆ, ಅದು ಬಂದ ಮೇಲೆ ಅವ್ನು ಒದ್ದು ಬೂಟ್ಲೆ ಜಾಡಿಸಿ ಒದ್ದು ಬ್ಯಾಂಕ್ ಬಾಗಿಲ್ದಾಗ ತಂದು ಹಾಕ್ತಾನೆ ನಾನು ಸರ್.
ಆತ್ರಿ ಯಜಮಾನ್ರೆ, ನಿಮ್ಮಂಥವ್ರು ಆಜು ಬಾಜು ಹಿಂಗಿರೋದ್ರಿಂದ ಇಂಥ ಹೆಣ್ಮಕ್ಳಿಗೆ ರಕ್ಷಣೆ ಆಗೈತಿ. ಮತ್ತು ನಾವು ಕರುಣೆ ತೋರಿಸ್ಬೇಕಲ್ಲ, ಹೆಂಗೆ ಅನ್ನಕ್ಕೆ ಬರ್ತೈತಿ. ಆತ್ರಿ, ಅಷ್ಟೇ ಮಾಡಿರಿ. ಅಲ್ಲಿ ಇದು ಐತಿ ಕೌಂಟ್ರ, ಅಲ್ಲಿ ತುಂಬಿ ಹೋಗ್ಬಿಡ್ರಿ ಸರ್.
ಆಯ್ತು ರೀ ಸರ್, ನಿಮ್ಮಿಂದ ಭಾಳ ಉಪಕಾರ ಆಯಿತು, ನಾ ಬರ್ತೀವಿ ಸರ್.
ಬರ್ತವ್ರಿ ಸರ್. ನನಗೆ ಬ್ಯಾಂಕಿಂದು ಹಿಂದಿಂದು ಮುಂದೆ ಏನು ಗೊತ್ತಿರಾಕಿಲ್ಲ, ಆದ್ರೆ ಕಾಕಾರ ಬಂದು ನಂಗೆ ದೇವ್ರ ಥರ ಬಂದ್ರಿ ಸರ್. ನೀವು ನನ್ನ ತಂದೆ ಸಮ ಅದರಿ. ನನಗೆ ಏನು ಹಂಗೆ ಅಂಜಕ್ಕೆ ಬಂದಿತ್ತು ಬ್ಯಾಂಕ್ ಅಂದ್ರೆ ಏನಪ್ಪ ಅಂತ, ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಎಷ್ಟು ಒಳ್ಳೆಯವ್ರು ಇರ್ತಾರಂತ. ಸರ್, ನೀವೆಲ್ಲರಿಗೂ ಸಹಾಯ ಮಾಡೋರು, ಬಡವ್ರಿಗೆ ಬಗ್ಗರಿಗೆ ಎಲ್ಲ ಸಹಾಯ ಮಾಡೋರು, ನೀವು ಎಲ್ಲರಿಗೂ ಒಳ್ಳೇದು ಮಾಡೋರು. ಆಯ್ತು ಸರ್.
ಆಯ್ತು ತಗೊಳಮ್ಮ.
ಕಾಕಾರ ದೇವ್ರ ಥರ ಬಂದ್ರಿ ಕಾಕಾರ. ನಿಮ್ಮ ಋಣ ನಾ ಯಾವತ್ತೂ ಮರೆಯಲ್ಲ ಕಾಕರನ.
ನೀನು ನನ್ನ ಮಗಳಿದ್ದಂಗವ. ಇದ್ದ ಮಗ ಕೈ ಕೊಟ್ಟು ಹೋಗಿದ್ದಾನೆ ಹುಚ್ಚೊಳಿ ಮಗ. ನಮಗೂ ಆಸ್ತಿ ಅಂತಸ್ತು ನಾವು ಕೊಡಲಿಲ್ಲ, ಕೊಟ್ರೆ ಮತ್ತೆ ಹಿಂಗೆ ಮಾಡ್ತಾರೆ ನಾಳೆ ಬೆಳೆ ನಾಳೆ ನಾವು ಸತ್ಕಾಲಕ್ಕೆ ಏನಾರ ಮಾಡ್ಕೊಂಡು ಹಾಳು ಬಿಡುವ ಲೆಕ್ಕ. ಈಗ ಇದ್ದಾಗ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ನಾವು ಆರಾಮದ ನೋಡಿ ಗಂಡ ಹಿಂದಿ ಸೊಸಿ ಮಾತು ಕೇಳ್ಕೊಂಡು ನಾನು ಹೆಂಡತಿ ಮಾತು ಕೇಳ್ಕೊಂಡು ಹೋಗ್ಬಿಟ್ಟಾನ. ಮತ್ತು ಈಗ ನನ್ನ ಹೆಂಡತಿ ನಾನು ಇಬ್ಬರು ಮತ್ತು ಹೋಗ್ಲಿ 2 ದಿನ ಹೋಗ್ತಾನೆ, ಆಸ್ತಿಗಂತ ಬರಬೇಕಲ್ಲ ಒಂದಿಲ್ಲ ಒಂದಿನ, ಆವಾಗ ಬೂಟ್ಲೆ ಒದ್ದು ಹೇಳ್ತೀವಿ ನಾವು. ಅಂತ ಮಕ್ಳು ಇರುವಾಗ ನಿಮ್ಮ ಮತ್ತೆ ಹೆಣ್ಮಕ್ಳನ್ನು ಹುಟ್ಟಿದ್ರೆ ನಮ್ಗೆ ನಿಗ್ರ ಇರ್ತಿರ್ಕಿಲ್ವ, ತಂದೆ ತಾಯಿನ ನೋಡ್ಕೊತ ಇರ್ತಿದ್ರಿ. ಏನೋ ಒಂದು ಆದಾಗ ಹೋದಾಗ ಟಕ ಸುತ್ತ ಸಾಲ್ಕಿ ಪಸಾಲ್ಕಿ ಬಂದಾಗ ಒಂದು ತುತ್ತು ರೊಟ್ಟಿ ಹಾಕ್ತಿದ್ರಿ. ಈಗ ನೋಡಿ ಏನು ಇಲ್ದಂಗೆ ಆಗೈತಿ.
ಆತ್ರಿ ಕಾಕಾರ, ನಡೀರಿ. ಮನ್ಯಾಗ ಹುಡುಗಿನ ಬಿಟ್ಟು ಬಂದಿದ್ನಿ.
ಇಲ್ಲ ತಗೋ, ನಮ್ಮಕ್ಕಿ ಅಂತಿಲ್ಲ ದಾಳ, ನಾನು ನೋಡಿ ಬನ್ನಿ, ನಮ್ಮಕ್ಕೆ ಕರ್ಕೋತ ನಮ್ದು ನಾ ಆಯ್ತು ಬಂದೇನಿ. ಹಾಂ ಸರಿ ಆಯ್ತು ತಡಿ, ಹೋಗು ನೋಡಿ ಗೊತ್ತಾತು.
ನಡೀರಿ ಕಾಕಾರ. ಎಸ್ ಮೇಡಮ್, ಏನಾದರೂ ಬೇಕಾಗಿತ್ತಾ? ಅದು ಅಡುಗೆ ಮಾಡಬೇಕಾಗಿತ್ತಾ, ಅದಕ್ಕೆ ಬನ್ನಿ. ಓ ಹೌದಾ ಮೇಡಮ್, ಸಾರಿ ಮೇಡಮ್, ಅಡುಗೆ ನೀವು ಮಾಡಬೇಡ್ದು ಅಂತ ಹೇಳಿದ್ದಾರೆ. ನೀವು ಮಾಡಿರೋ ಅಡುಗೆ ಸರ್ಗೆ ಇಷ್ಟ ಆಗಲ್ಲ. ಏನು ಹೇಳ್ತಾ ಇದ್ದೀರಾ ನೀವು? ನಾನು ಮಾಡಿರೋ ಅಡುಗೆ ನನ್ನ ಗಂಡಿಗೆ ಇಷ್ಟ ಆಗಲ್ಲ. ನಾನು ಮಾಡ್ತೀನಿ ಸರಿ ರೀ, ನಾನು ಎಜುಕೇಟೆಡ್ ಇದ್ದೀನಿ, ನನ್ನ ನಾನ್ ಎಜುಕೇಟೆಡ್ ಬ್ರೂಟ್ಸ್ ಮಾಡಿದ್ದೀರಾ? ಸಾರಿ ಮೇಡಮ್, ನೀವು ಸಿಟ್ಟು ತಿಳ್ಕೊಬೇಡಿ. ನಾವು ಸರ್ ಹೇಗೆ ಹೇಳ್ತಾರೋ ಹಾಗೆ ಕೇಳಬೇಕು, ಇಲ್ಲಾಂದರೆ ನಮ್ಮನ್ನ ಕೆಲಸದಿಂದ ತೆಗೆದು ಬಿಡ್ತಾರೆ. ನಾನು ಅವ್ರಿಗೆ ಹೇಳ್ಕೊತೀನಿ, ಅವರೇ ನಿಮ್ಮ ಕೆಲಸದಿಂದ ತೆಗಿಯಲ್ಲ. ನೀವು ಮಿಕ್ಕಿದ ಕೆಲಸ ಎಲ್ಲ ಮಾಡೋಗ್ರಿ, ಅಡುಗೆ ಕೆಲಸ ನಾನು ಮಾಡ್ತೀನಿ. ಹೌದಾ ಮೇಡಮ್, ಸರಿ ಆಯಿತು ಮೇಡಮ್. ಸರು ಅಡುಗೆದು ಮೆನು ಹೇಳಿದ್ದಾರೆ ಮೇಡಮ್, ಆ ರೀತಿ ಅಡುಗೆ ಮಾಡಿಬಿಡಿ ಸರಿನಾ ಮೇಡಮ್? ಏನು ಹೇಳಿದ್ದಾರೆ ಅಡುಗೆದು? ಅವ್ರಿಗೆ chilli chicken, chicken kebab, chicken lollipop and chicken biryani, okay, tandoori roti, chicken kebab, ಆಮೇಲೆ ಎಗ್ ಕರಿ ಹೇಳಿದ್ದಾರೆ ಮೇಡಮ್. ಆಮೇಲೆ ತಂದೂರಿ ರೋಟಿ, ಪರಾಟ ಇಷ್ಟು ಹೇಳಿದ್ದಾರೆ. ರೈಸ್ ಒಳಗೆ ಅವರಿಗೆ ಕಬಾಬು, ಬಿರಿಯಾನಿ ಈ ರೀತಿ ಮಾಡು ಅಂತ ಹೇಳಿದ್ದಾರೆ ಮೇಡಮ್. ಅದಕ್ಕೆ ಸೈಡಾಗಿ ಡಿಶ್ ಆಗಿ ಆರೆಂಜ್ ಜ್ಯೂಸನ್ನ ರೆಡಿ ಮಾಡು ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಊಟ ಆದಮೇಲೆ ಜೀರ್ಣ ಆಗೋಕ್ಕೆ ಇದನ್ನು ನಾವು ಮನೆಯಲ್ಲೇ ತಯಾರು ಮಾಡ್ತೀವಿ. ಆ ಸ್ಟ್ರಾಂಗ್ ಆಗಿರೋವಂಥದ್ದು ಫುಡ್ನ ನಾವೆಲ್ಲ ಮನೆಯಲ್ಲೇ ತಯಾರು ಮಾಡುವಂಥದ್ದು. ಅದನ್ನೆಲ್ಲನೂ ತೊಗೊಂಬಂದು ಇವಾಗ ಮಾಡಬೇಕು ಮೇಡಮ್. ಅದನ್ನು ಲಂಚಿಗೆ ಹೇಳಿದ್ದಾರೆ ಮೇಡಮ್. ಏನು ಹೇಳತ್ರ? ಚಿಚಿ, ಇದನ್ನೆಲ್ಲ ತಿಂತಾರೆ ಇವರು. ಎಸ್ ಮೇಡಮ್, ಸರು ಬೆಳಗ್ಗೆ ಎದ್ದ ತಕ್ಷಣ ಮಾರ್ನಿಂಗ್ ಊಟನೇ ಅವ್ರದ್ದು ಅದೇ, ಅದನ್ನೇ ಊಟ ಮಾಡ್ತಾರೆ ಅವರು. ನೀವು ಬೇರೆ ಏನು ಕೊಟ್ರೂ ತಿನ್ನೋದಿಲ್ಲ. ಮಾರ್ನಿಂಗಿಂದ ಹಿಡಿದು ಬೆಳಗ್ಗೆವರೆಗೂ. ನಿಮ್ಮ ಮ್ಯಾರೇಜ್ ಆಗಿತ್ತು ಅನ್ನೋ ಒಂದು ಕಾರಣಕ್ಕೆ ಅವ್ರು ಇಷ್ಟು ದಿನ ನಿಮಗೆ ವೆಜಿಟೇರಿಯನ್ ತಿಂದಿದ್ದಾರೆ. ಈಗ ನಾನ್ ವೆಜಿಟೇರಿಯನ್ನ ಅವ್ರು ತಿಂತಾರೆ ಮೇಡಮ್. ಅವ್ರಿಗೆಲ್ಲ ಇದೇ ರೀತಿ ಫುಡ್ ಬೇಕು. ನಿಮಗೆ ಏನೋ ಸರ್ ಬಗ್ಗೆ ಗೊತ್ತಿಲ್ವಲ್ಲ, ಈಗ ಹೋಗಿ ಸರು ಸ್ನಾನ ಮಾಡ್ತಿರ್ಬೇಕು, ಹೋಗಿ ಒಂದ್ಸಲ ಸರ್ನ ನೋಡಿ. ನೀವು ಮದುವೆ ಆಗಿ ಈಗ ಒಂದು ವಾರ ಆಗಕ್ಕೆ ಬಂತಲ್ಲ ಮೇಡಮ್, ಹೋಗಿ ನೋಡಿ. ಯಾಕಾಗ ಹೇಳ್ತಾ ಇದ್ದೀರಾ? ಏನಾಗಿದೆ ಸರ್ಗೆ? ಹಾಂ, ಆರಾಮ ಇದ್ದಾರಲ್ಲ ಇರೋ ಥರ. ಇಲ್ಲ ಮೇಡಮ್, ಹೋಗಿ ನೋಡಿ ಅಂದೆ ಇವತ್ತು. ಸರಿ ಆಯಿತು. ಪಾಪ ಇವ್ರು ನೋಡ್ರಿ, ಇಷ್ಟು ಚಿಕ್ಕ ಹುಡುಗಿ ಅದಾರ, ಕೆಲಸ ಕಾರ್ಯಗಳನ್ನು ಅರಿಯೋದು ಹಳ್ಳಿ ಹುಡುಗಿ. ಅಂಥ ಹುಡುಗಿನ ಕರ್ಕೊಂಬಂದು ಇಲ್ಲಿ ಬಾಳೆ ಮಾಡ್ಸಕತ್ತ ನಿಮ್ಮ ಮುದುಕ. ಅಲ್ಲ, ಈ ಮುದುಕನ್ಗೆ ಎಷ್ಟು ಜನಾರ ಆಗಬೇಕು? ಒಬ್ಬರ ಇಬ್ಬರ? ಹಾಂ, ಈಕೆ ಲಾಸ್ಟು 10 12ದಕ್ಕೆ ಇದ್ದಾಳ. ಹಾಂ, ನನಗೆ ಅಷ್ಟು ಗೊತ್ತಿಲ್ಲ, ಕನ್ಫ್ಯೂಸ್ ಆಗತೈತಿ. ಹೋಗಿ ಹೋಗಿ ಪಾಪ ಈ ಹುಡುಗಿ ಬಾಳೆ ಹಾಳು ಮಾಡತ್ತಾನ ಮುದುಕ. ಹಾಂ, ಹೆಂಗೆ ಮೇಕಪ್ ಮಾಡಿಸ್ತಾನ ನೋಡು. ಒಂದು ಮೇಕಪ್ಪಿಗೆ ಎಷ್ಟೆಷ್ಟೋ ಖರ್ಚು ಮಾಡ್ತಾನೆ, 50,000 ಗಂಟ್ಲೆ. ಇವನು ಈ ಥರ ಮೇಕಪ್ ಮಾಡಿಸಿ ಎಷ್ಟು ಹುಡುಗಿರ್ ಜನ ಹಾಳು ಮಾಡಿರ್ಬೇಕು. ತಲೆಯಾಗೆಲ್ಲ ಬಿಳಿ ಕೂದಲಿದ್ರು ಕರಿ ಬಣ್ಣ ಹಾಕೋತಾನ, ಇಲ್ಲ ಕ್ಯಾಪ್ ಹಾಕೋತಾನ. ಸಣ್ಣ ಹುಡುಗರ ಗತೆ ಕ್ಯಾಪ್ ಹಾಕೊಂಡ್ಬಿಟ್ರೆ ಸಣ್ಣ ಹುಡುಗರ ಜಿಮ್ಮು ಫಿಟ್ನೆಸ್ ಬಾಡಿ ಇಟ್ಕೊಂಡ್ಬಿಟ್ಟಾನ. ಮತ್ತು ಅವ್ರಿಗೇನು ಅನ್ಸುತ್ತೆ, ಇವ್ನು ಸಣ್ಣ ಹುಡುಗನ ಗತೆ ಅನಿಸ್ಬಿಡ್ತೈತಿ. ಏನು ಮಾಡೋದಪ್ಪ, ಹೆಣ್ಮಕ್ಳ ಜೀವನ ತಂತ್ರ. ಅದರಲ್ಲೂ ಕೆಲವು ಹೆಣ್ಮಕ್ಳು ಇರ್ತಾರೆ, ಅವ್ರು ಹೇಳ್ತಾರೆ ವಯಸ್ಸು ಗೊತ್ತಾಗ್ಬಿಡ್ತೈತಿ. ಆದ್ರೆ ಇವ್ನು ಮಾಡ್ತಾರೋ ಮೋಸ ಇವ್ರಿಗೆ ಯಾವಾಗ ಗೊತ್ತಾಗುತ್ತೋ ಏನೋ. ಅಲ್ಲ, ಇವ್ನು ನಾಳೆ ಈ ಹುಡುಗಿಗೂ ಕೈ ಕೊಟ್ಬಿಟ್ರೆ ಹೆಂಗೆ? ಅವ್ನಿಗೆ ಇಷ್ಟ ಆಗೋವರೆಗೂ ಇಟ್ಕೋತಾನ, ಆಮೇಲೆ ಬಿಸಾಕ್ತಾನ. ಇಲ್ಲೇ ಇದ್ಕೊಂಡು ನೋಡಾಕತ್ತೀನಿ ನಾನು, 5 ವರ್ಷ ಆತು, ಯಾರಿಗೂ ಏನೂ ಸಹಾಯ ಮಾಡೋಕ್ಕಾಗಲ್ಲ. ಮಾಡಿದ್ರೆ ನನಗೆ 2 ಹೆಣ್ಮಕ್ಳು ಅದಾವ, ನಾಳೆ ನನ್ನ ಹೆಣ್ಮಕ್ಳಿಗೂ ಬುತ್ತಿಟ್ಟಿದ್ದು. ಅದಕ್ಕೆ ನಾನು ದೂರನೇ ಹಾಸ್ಟೆಲ್ಗೆ ಇಟ್ಟಿದ್ದೀನಿ, ಅತ್ತಿಂದತ್ತೆ ಮದುವೆ ಮಾಡ್ತೇನೆ. ನನಗೆ ಹೆಣ್ಮಕ್ಳು ಮಕ್ಳು ಅದಾವಂತಾನೆ ಗೊತ್ತಾಗ್ಬಾರ್ದು ಇವ್ಗೆ.
ಉಶ್ಯಪ್ಪ, ವಿಗ್ ಹಾಕ್ಕೊಂಡು ಜೀವನ ಮಾಡೋದು ಭಾಳ ಕಠಿಣ. ಈ ವಿಗ್ ಹಾಕೊಂಡು ಎಷ್ಟು ದಿನ ಜೀವನ ಮಾಡ್ಬೇಕಾಗುತ್ತೋ ಏನೋ. ವಿಗ್ ತೆಗೆದು ಹೋಗಿದ್ದೇನೆ ನೋಡೀಗ, ರಾಜನ ಗತಿ ಇದ್ದೀನಿ. ಅದೊಂದು ತಲೆ ಮೇಲೆ ಭಾರ. ಫಸ್ಟು ಫಿಟ್ನೆಸ್ಗೆ ಜಿಮ್ ಮಾಡಬೇಕು. ವಿಗ್ ಹಾಕೊಂಡ್ಬಿಡ್ತೀನಿ, ಯಾವಾಗ ಬರ್ತಾಳೋ ಹೇಳೋಕ್ಕಾಗಲ್ಲ.
ರೀ, ಯಾರು ನೀವು? ರೂಮ್ ಒಳಗೆ ನುಗ್ಗಿದ್ರಲ್ಲ?
ಅಯ್ಯೋ ದೇವ್ರಿ, ಬಂದೇ ಬಿಟ್ಲಲ್ಲ.
ಏ ಯಾರು ನೀವು? ಹೇಳ್ದ ಕೇಳಿದ ರೂಮ್ ಒಳಗೆ ನುಗ್ಗಿದ್ದೀರಾ? ಏನಿದು ಈ ರೀತಿ ಬನೇನು? ಇದು ಚೈನು, ಚೈನ್ ನಮ್ಮ ಯಜಮಾನ್ರದು ಬನೇನು. ಏ ಕಳ್ಳ, ಏನೋ ತುಡುಗು ಮಾಡಕ್ ಬಂದಿದ್ದೀನ? ನಿಜ ಬೊಗಳು, ಯಾರು ನೀನು? ಹತ್ತಿರದಿಂದ ನೋಡಕತ್ರ ನನ್ನ ಗಂಡನ ಗತಿನ ಕಾಣಕತಿ. ಇದು ಪ್ಯಾಂಟು, ಇದು ಚೈನು ನನ್ನ ಗಂಡಂದ. ಅಂದ್ರೆ ತಲೆಗಿನ ಕೂದಲು. ಹಾಂ, ಅಯ್ಯೋ ಕರಿ ಬೆಗ್ಗು ತಲೆಗೆ ಹಾಕೊಳ್ಳೋದು. ಇವನು ನನಗೆ ಮೋಸ ಮಾಡ್ದ ಅಂದ್ರೆ ಇವನು ಮುದುಕ. ನಿಜ ಹೇಳೋ ಚಂಡಾಳ, ಏನು ಮೋಸ ಮಾಡ್ದೆ ನೀನು? ನಮ್ಮ ಅಣ್ಣನಿಗೂ ಇದೇ ಥರ ಮೋಸ ಮಾಡಿದೇನೋ ವಿಗ್ ಹಾಕೊಂಡು? ಅವಂಗೂ ಇದೇ ಥರ ಮೋಸ ಮಾಡಿ ನನ್ನ ಮದುವೆ ಅದೇನು? ನಿಮ್ಮಂಥ ದುಡ್ಡಿರೋರು ಹಿಂಗೆ ಒಂದು ಹೆಣ್ಮಕ್ಳು ಸಿಗ್ತಾರಂತಂದ್ರೆ, ಅದು ಸಣ್ಣವ್ರ ಹೆಣ್ಮಕ್ಳು ಸಿಗ್ತಾರಂದ್ರೆ ನೀವು ಈ ಥರ ಆಸೆ ತೋರಿಸಿ ತಲೆಗೆಲ್ಲ ವಿಗ್ ಹಾಕೊಂಡು ಮೋಸ ಮಾಡಿ ನಮ್ಮ ಸಂಸಾರನ ಹಾಳು ಮಾಡಿಬಿಟ್ರಲ್ಲ. ಅಯ್ಯೋ ದೇವ್ರೇ, ನನ್ನ ಬಾಳೆನ ಹಾಳು ಮಾಡಿಬಿಟ್ಟಲ್ಲೋ. ಅಣ್ಣ, ಅವ್ವ, ಅಪ್ಪ, ಅಣ್ಣ, ಅವ್ವ, ಅಪ್ಪ, ಬೊಗಳು ನಾಯಿ.
ಏ ಇವು ನಾಯಿಗಿ ಅಂದ್ರೆ ಚಡಿ ಎಟ್ಟು ಬೀಳ್ತಾವೀಗ.
ನನ್ನ ಹೊಡಿತೇನೆ, ನನ್ನ ಕೈ ಹಿಡಿತೇನ? ಕೈ ಬಿಡು ನಂದು.
ಏನ ಪುಟಕ ಪುಟ್ಟಕ್ಕೆ.
ಅಣ್ಣ ನೋಡಣ್ಣ, ಇವನು ಮುದುಕ ನಿನಗ ನೀವು ಮೋಸ ಮಾಡಿದಾನಣ್ಣ. ವಿಗ್ ಹಾಕೊಂಡು ನಮಗೆ ಮೋಸ ಮಾಡ್ತಾರ, ನಿನಗೂ ಮಾಡಿದಾನ. ನೀನು ಹಿಂದೆ ಮುಂದೆ ತಿಳಿದ ಮುದುಕನು ನನ್ನ ಕೊಟ್ಬಿಟ್ಟಿದ್ಯಲ್ಲ ಅಣ್ಣ. ಚಿಚಿ, ಇವನ್ ಜೊತೆ ಜೀವನನೂ ಮಾಡ್ಬಿಟ್ಟೆ. ಏನನ್ನ ಇದು? ನನ್ನ ಚಿಕ್ಕ ವಯಸ್ಸಿನ ಹುಡುಗಿನ ಹೋಗಿ ದುಡ್ಡಿನ ಆಸೆಗೋಸ್ಕರ ಇಂಥ ಮುದುಕ ಕೊಟ್ಟಿದ್ಯಲ್ಲ, ನನ್ನ ಬಾಳೆನೇ ಹಾಳು ಮಾಡ್ದಲ್ಲ.
ಇಲ್ಲವಾ ತಂಗಿ, ನಂಗೆ ನಿಜವಾಗ್ಲೂ ಈಗ ನೋಡಿ ಆಶ್ಚರ್ಯ ಆಗತ್ತೈತಿ. ಇವನು ಮುದುಕಂತ ನನಗೆ ಗೊತ್ತೇ ಇಲ್ಲ. ಈಗ ನೋಡತ್ತೀನಿ ನಾನು. ನನಗೆ ಇವನು ಸಾಬರಿನೇ ಗೊತ್ತಿರಲಿಲ್ಲ. ಆ ಏಜೆಂಟ್ ಮೋಸ ಮಾಡಿದ್ನ ತಂಗಿ. ಏಯ್, ಸುಳ್ಳು ಯಾಕೆ ಹೇಳಾಕತ್ತಿ? ಹಾಂ.
ಏನು ಹೇಳಕತ್ತೀರ ನೀವು? ಕರೆ ಹೇಳ್ರಿ, ಏನು ಹೇಳಕತ್ತೀರ?
ಸರ್ ಬೇಡ, ಸುಮ್ಮನಿರಿ ಸರ್.
ಏನಾಯ್ತು ಮಗಳ? ಯಾರು ಇವರು ಮನುಷ್ಯ? ಇಲ್ಲಿ ಯಾಕೆ ಬಂದಾರ? ನೀ ಯಾಕೆ ಅಳಕತ್ತಿ?
ಯಪ್ಪ, ನಾ ಮೋಸ ಹೋದ್ನೆ ಯಪ್ಪ. ನಿನಗಿಂತ ಮುದುಕಾಗ್ಯಾನೋ ಯಪ್ಪ ಅಂತ ಮುದುಕಾಗ ನನ್ನ ಮದುವೆ ಮಾಡಿಕೊಟ್ಬಿಟ್ಟು ಯಪ್ಪ ನಮ್ಮ ಅಣ್ಣ.
ಏನು ಹೇಳಕತ್ತಿ ಮಗಳ? ಏನಿದು? ಇವನು ನೋಡಿರ್ ಸಣ್ಣ ಹುಡುಗನ ಕಂಡ, ಈಗ ನೋಡಿದ್ರೆ ತಲೆಯಾಗೆಲ್ಲ ಕೂದಲು ಬೆಳ್ಳಗಾಗ್ಯಾವಲ್ಲವ. ಇವನು ಮುದುಕನ? ಅಯ್ಯೋ ದೇವ್ರಿ, ಏನಿದು ದೇವು, ಏನಿದು?
ಯಪ್ಪ, ನನಗೂ ಗೊತ್ತಿಲ್ಲಪ್ಪ, ಅವ್ನು ನನಗೂ ಮೋಸ ಮಾಡ್ಯಾನ. ಸರಿ ಇಲ್ವನ? ಏಯ್ ಸರಿ.
ಅಯ್ಯವ್ವ, ಏ ಬಿಡ್ರಿ ನಮ್ಮ ಅಣ್ಣನ.
ಏನು ಏನು ಹೇಳತ್ತೆ ಹುಚ್ಚುಳಿ ಮಗನೇ? ಹಾಂ, ನಾನು ಮೋಸ ಮಾಡಿದ್ದೇನೇನು? ನಾನು ಮೋಸ ಮಾಡಿದ್ದೇನೇನೋ ಹುಚ್ಚುಳಿ ಮಗನೇ? ನಿನಗೆ ನನಗೆ ಉಲ್ಟಾ ತಿರ್ಗಾಕತ್ತೀಯ? ನಿಮ್ಮ ಮನೆಯವ್ರಿಗೆ ಒಳ್ಳೆವಾಗಕ್ಕೆ ನನ್ನ ಮೇಲೆ ತಪ್ಪಾಕತ್ತೇನ? ನಾ ಎಲ್ಲ ವಿಷಯ ನಿನ್ನ ಮುಂದೆ ಹೇಳಿಲ್ಲ. ನನಗೆ ಸಾಕಷ್ಟು ವಯಸ್ಸಾಗೈತಿ, ನನಗೆ ಆಸ್ತಿ ನೋಡ್ಕೊಳಕ್ಕೆ ಒಂದು ಹೆಣ್ಣು ಬೇಕಾಗ್ಯಾಳ. ನೋಡಿ ಚಲೋ ಹುಡುಗಿನ ಹುಡುಕಿ ಕೊಡ್ರಿ ಅಂದ್ರೆ ನೀನು ನಿಮ್ಮ ತಂಗಿನ ಕೊಟ್ಬಿಟ್ಟು. ಹಾಂ, ನೀನು ಏನು ಮಾತಾಡಿದ್ದೆ ರೇಟು ನಿಮ್ಮ ತಂಗಿನ ಕೊಡುವಾಗ? 6 ಲಕ್ಷ ಮಾತಾಡಿದ್ದೆ. ನಾನು ನಿಂಗೆ ಕೊಟ್ಟಿದ್ದೆಷ್ಟು? 3 ಲಕ್ಷ. ಇನ್ನೂ ಉಳಿದದ್ದು ಕೊಡಬೇಕಿತ್ತು. ನಾನೇ ಇರಲಿ ಬಿಡು, ಚಲೋ ಹುಡುಗಿನ ಹುಡುಕಿದ, ಎಲ್ಲಿದ್ದು ಬಿಡು, ಇವ್ರ ತಂಗಿಗೆ ಹಾಕಿದ್ದು ಹಾಕೇ ಹೋತು, ಇನ್ನು 3 ಲಕ್ಷ ಕೊಟ್ರಾಯ್ತು ಅಂತ ನಾನು ಸುಮ್ಮನಾಗಿದ್ದೆ. ಆದ್ರೆ ನೀನು ನೋಡಿದ್ರೆ ಹಾಂ ಉಲ್ಟಾ ಇಲ್ಲೇ ತಿರ್ಗತ್ತೇನು? ನಾನು ಮುದುಕ ಅಂತ ನಿಂಗೆ ಮೊದಲೇ ಗೊತ್ತಿಲ್ಲ? ನೀನು ನಿಮ್ಮ ಮನ್ಯಾಗ ಹೇಳ್ದೆ ಈ ವಿಷಯ ಮುಚ್ಚಿಟ್ಟೆ. ನಾನು ಮದ್ವೆಗಂತ ಹಿಂಗೆ ರೆಡಿ ಆಗಿದ್ನಿ, ನನ್ನ ಆಸೆ ಕನಸು ಹಂಗಿತ್ತು, ಹಂಗಾಗಿದ್ನಿ. ಆದರೆ ನೀನು ಎಲ್ಲ ಮುಚ್ಚಿಟ್ಟು ಮದುವೆ ಮಾಡಿದ್ಯಾ ನಿಮ್ಮ ತಂಗಿಗೆ. ನೀ ಮೋಸ ಮಾಡಿಲ್ಲ?
ಅಯ್ಯೋ ಕರ್ಮವೇ, ನನ್ನ ಜೀವನನೇ ಹಾಳು ಮಾಡಿಬಿಟ್ನಲ್ಲ ನನ್ನನ್ನು. ಅಯ್ಯೋ, ಏನು ಮಾಡಲಿ ನಾನು? ಎಂಥ ಮುದುಕಗೋಗಿ ನಾನು ಇಷ್ಟಪಟ್ಟಿದ್ದೆ ಹುಡುಗನ, ಅವ್ನು ಮದುವೆ ಆಗ್ತೀನಂದ್ರೆ ದುಡ್ಡಿನ ಆಸೆಗೋಸ್ಕರ ನನ್ನನ್ನು ಮಾರ್ಕೊಂಡ್ಬಿಟ್ಟು ನಮ್ಮನ್ನ. ಯಪ್ಪ, ಎಂಥ ಪರಿಸ್ಥಿತಿಗೆ ತಂದಿಟ್ಬಿಟ್ನು. ನಾನು ಬದುಕ್ಯಾರ ಏನು ಮಾಡಲಿ, ಬದುಕ್ಯಾರ ಏನು ಮಾಡಲಿ?